ಎಲ್ಲರೂ ಒಂದು ಎರಡು ಹೆಜ್ಜೆ ಈ mark sir. So few steps forward. Thank you sir. ಒಂದು ಕಡೆ ಚಿತ್ರರಂಗದ ಮಹಾ ಸಾಧಕರು, ಇನ್ನೊಂದು ಕಡೆ ಪೊಲೀಸ್ ಇಲಾಖೆಯ ಸಾಧಕರು, ಎಲ್ಲರೂ ಒಟ್ಟಿಗೆ ಸೇರಿ 45 ಚಿತ್ರದ ಟ್ರೇಲರ್ ಅನ್ನ ನಾವೀಗ ಲಾಂಚ್ ಮಾಡ್ತಾ ಇದ್ದೀವಿ. ಇವರ ಜೊತೆ ಆಗೋದಕ್ಕೆ ನಾವೀಗ ಬರಮಾಡಿಕೊಳ್ತಾ ಇದ್ದೀವಿ ಕನ್ನಡ ಚಿತ್ರರಂಗದ ಹೆಸರಾಂತ ನಟಿ, ನಮ್ಮೆಲ್ಲರ ಪ್ರೀತಿಯ the very beautiful Sudha.
Fly so high, I'm hypnotized. What's
Anand ಚಿತ್ರದ ನಾಯಕಿ ಸುಧಾರಾಣಿ ಮ್ಯಾಮ್ ಅವರು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅಂದ್ರೆ ಆನಂದ್ ನಂತರ ಮತ್ತೆ ವೇದಿಕೆ ಮೇಲೆ ಭೇಟಿ ಆಗ್ತಿದಾರಲ್ಲ, ಸೊ ಹಾಗಾಗಿ ಮೋಸ್ಟ್ಲಿ ಅದೇ ಸೀರೆ ಉಟ್ಕೊಂಡ್ ಬರೋದಕ್ಕೆ ಪ್ಲಾನ್ ಮಾಡ್ತಾ ಇದಾರೆ ಅನ್ಸುತ್ತೆ. ಮೂಗು ಬೊಟ್ಟಿನ ತಿರುಪ ಬಿಗಿ ಮಾಡಲೇನೆ ಸ್ವಲ್ಪ, ಆ ತರ ಮೂಗು ಬೊಟ್ಟಿನ ಬಿಗಿ.